ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಕೂಡ ಈ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು. ಯುಗಾದಿ ಎಲ್ಲರಿಗೂ ಕೂಡ ಸುಖ ಸಂಪತ್ತನ್ನು ಕೊಡ್ತಾ, ಸಮೃದ್ಧಿಯನ್ನು ಕೊಡ್ತಾ, ವಿಶೇಷವಾಗಿ ಆಧ್ಯಾತ್ಮ ಪದದ ಉನ್ನತಿಯನ್ನು ಕೊಡಲಿ ಅಂತ ಕೇಳ್ತಾ, ಈ ಯುಗಾದಿ ಏನಪ್ಪ ಅಂದರೆ ಈ ವರ್ಷ ತುಳಸಿಯ ಕಡೆ ಒಂದು ನಾವು ಉಪಕ್ರಮವನ್ನು, ಆ ತುಳಸಿಯನ್ನು ಬೆಳೆಸೋದ್ರಿಂದ ಹಿಡಿದು, ತುಳಸಿ ದಾನ ಮಾಡೋದರಿಂದ ಹಿಡಿದು, ಮತ್ತು ತುಳಸಿಯ ಬಗೆಗಿನ ಮಾಹಿತಿಗಳನ್ನು ತಿಳಿದು ತುಳಸಿಯನ್ನು ಹೇಗೆ ನೋಡ್ಕೋಬೇಕು, ನಡ್ಕೋಬೇಕು, ಅದರ ಹಿನ್ನೆಲೆ ಏನು, ವಿಚಾರಗಳೇನು ಅಂತನ್ನುವಂಥದ್ರ ಬಗ್ಗೆ ಒಂದು ಪ್ಲೇಲಿಸ್ಟನ್ನು ಮಾಡಲಿಕ್ಕಿದ್ದೇನೆ. ಎಲ್ಲರೂ ಕೂಡ ತುಳಸಿ ಬಗ್ಗೆ ಭಕ್ತಿ ಅತಿಶಯಗಳನ್ನು ಇಡ್ತಾ, ಅಪರೂಪವಾದಂತಹ ಸಾಲಿಗ್ರಾಮ, ನದಿ, ತೀರ್ಥ, ಗೋವುಗಳು, ಅಗ್ನಿ ಇತ್ಯಾದಿ ಸನ್ನಿಧಾನಗಳಲ್ಲಿ ಭಗವಂತನನ್ನು ನಾವು ಶುದ್ಧವಾಗಿ ಇವತ್ತು ಉಪಾಸನೆ ಮಾಡಲಿಕ್ಕೆ ಸಾಧ್ಯ. ಗೋವು, ಅಗ್ನಿ, ತೀರ್ಥಗಳೆಲ್ಲ ನಿತ್ಯದಲ್ಲಿ ಮನೆಯಲ್ಲೂ ಕೂಡ ಎಲ್ಲರೂ ಅವುಗಳನ್ನು ಉಳಿಸ್ಕೊಂಡು ಮಾಡುವಂತಹ ಕಾಲದಲ್ಲಿ ನಾವಿಲ್ಲ ಅಂತ ಅಂದ್ಕೊತೀವಿ. ಆದರೆ ತುಳಸಿ ತುಂಬ ಸುಲಭ ಸಾಧ್ಯವಾದದ್ದು ಮತ್ತು ಅಷ್ಟೇ ಪವಿತ್ರತಮವಾದದ್ದು. ಇಂತಹ ಒಂದು ಅದ್ಭುತವಾದ ದಿವ್ಯ ಸಾನ್ನಿಧ್ಯ ಅಂತನ್ನುವಂಥದ್ದನ್ನು ಬಳಸುವ ಕ್ರಮಗಳನ್ನು ಮುಂದೆ ನಾವು ನೋಡ್ತಾ ಹೋಗೋಣ. ಇವತ್ತಿನ ದಿನ ನಾವು ತುಳಸಿಯನ್ನು ಒಬ್ಬರಿಗೆ ದಾನ ಮಾಡುವಂಥದ್ದು ಒಂದು ಉಪಕ್ರಮ ಅನ್ನುವಂಥದ್ದನ್ನು ಯುಗಾದಿಯಿಂದ ಇಟ್ಕೊಳ್ಳೋಣಂತೆ, ಮತ್ತು ನಾಲ್ಕು ಜನಕ್ಕೆ ಇದರ ಬಗ್ಗೆ ಮಾಹಿತಿ ಕೊಡುವಂತಹ ಉಪಕ್ರಮವನ್ನು ಕೂಡ ಇಟ್ಕೊಳ್ಳೋಣಂತೆ. ಎಲ್ಲರಿಗೂ ಶುಭವಾಗಲಿ.